ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರ್. ಅಯೋಧ್ಯೆಯಲ್ಲಿ ಶ್ರೀ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಹಾಗೂ 48 ದಿನಗಳ ಕಾಲ ಮಂಡಲ ಪೂಜೆಯನ್ನು ನೆರವೇರಿಸಿದಂಥ ಉಡುಪಿ ಪೇಜಾವರ ಮಠದ ಶ್ರೀಗಳಾದಂಥ ವಿಶ್ವಪ್ರಸನ್ನತೀರ್ಥ ಸ್ವಾಮೀಜಿಯವರಿಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಮಾಜ ಹಾಗೂ ಹಿಂದೂ ಸಂಘಟನೆಗಳ ಪರವಾಗಿ ರಾಮದುರ್ಗ ಪಟ್ಟಣದಲ್ಲಿ ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಎಂಬಂತೆ ತೇರ್ ಬಜಾರದಲ್ಲಿರುವ ವೆಂಕಟೇಶ್ವರ ದೇವಸ್ಥಾನದಿಂದ ಪಡಕೋಟ್ ಗಲ್ಲಿಯಲ್ಲಿರುವ ಶ್ರೀ ರಾಯರ ಮಠದವರೆಗೂ ಒಂದು ಶೋಭಾಯಾತ್ರೆಯನ್ನು ನಡೆಸಿದರು. ತದನಂತರ ರಾಯರ ಮಠದಲ್ಲಿ ಭಕ್ತರನ್ನು ಉದ್ದೇಶಿಸಿ ಶ್ರೀಗಳು ಆಶೀರ್ವಚನವನ್ನು ನೀಡಿದರು. ತೊಟ್ಟಿಲೋತ್ಸವ ಹಾಗೂ ಇನ್ನೂ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಬನ್ನಿ ನೋಡೋಣ.
ನಮ್ಮನ್ನು ಭವ್ಯವಾದಂತಹ ಮೆರವಣಿಗೆಯಲ್ಲಿ ಸ್ವಾಗತಿಸಿದ್ದೀರಿ. ನಿಮ್ಮ ಈ ಎಲ್ಲ ಸತ್ಕಾರವನ್ನು, ಸನ್ಮಾನವನ್ನು, ಗೌರವವನ್ನು ನಾವು ರಾಮದೇವರಿಗೆ ಸಮರ್ಪಿಸ್ತಾ ಇದ್ದೇವೆ. ಯಾಕೆ ಅಂತಂದ್ರೆ ಈ ಎಲ್ಲ ಸನ್ಮಾನ ಅದು ಯಾರಿಗೆ? ಅದು ರಾಮದೇವರಿಗೆ. ರಾಮದೇವರ ಪೂಜೆಯನ್ನು ಮಾಡಿಕೊಂಡು ಬಂದಿದ್ದೇವೆ ಎಂಬ ಕಾರಣಕ್ಕೋಸ್ಕರ ನಮ್ಮನ್ನು ಸ್ವಾಗತಿಸಿದ್ದೀರಿ. ಹಾಗಾಗಿ ಎಲ್ಲವೂ ಕೂಡ ಸಲ್ಲಬೇಕಾದದ್ದು ರಾಮದೇವರಿಗೆ. ನಾವು ಬಂದಿರೋದು ಕೂಡ ರಾಮನ ಊರಿಗೇನೆ ಬಂದದ್ದು. ಇದು ರಾಮದುರ್ಗ. ಈ ಊರಿನ ಹೆಸರೇನು? ರಾಮದುರ್ಗಕ್ಕೆ ನಾವು ಬಂದಿದ್ದೇವೆ. ರಾಮ ಎಲ್ಲಿದ್ದಾನೆ ಕೇಳಿದ್ರೆ ಅಯೋಧ್ಯೆಯಲ್ಲಿದ್ದಾನೆ. ಹೌದು, ಅಯೋಧ್ಯೆಯಲ್ಲಿದ್ದಾನೆ. ಆದ್ರೆ ಅಯೋಧ್ಯೆಯಲ್ಲಿ ಮಾತ್ರ ಇರೋದಲ್ಲ, ಮತ್ತೆ ಎಲ್ಲಿದ್ದಾನೆ? ಗ್ರಾಮ ಗ್ರಾಮದಲ್ಲಿ ಇದ್ದಾನೆ. ಹಾಗಿರುವಾಗ ರಾಮದುರ್ಗದಲ್ಲಿ ಯಾಕಿಲ್ಲ? ಗ್ರಾಮ ಅಲ್ವಾ? ಯಾವುದೋ ಹೇಳುವಾಗ ಆ ಗ್ರಾಮ ಈ ಗ್ರಾಮ ಅಂತ ಹೇಳ್ತೇವೆ. ಗ್ರಾಮದಲ್ಲಿ ಏನಿದೆ? ರಾಮ ಇದ್ದಾನೆ. ಗ್ರಾಮ ಗ್ರಾಮದಲ್ಲಿಯೂ ಕೂಡ ರಾಮ ಇದ್ದಾನೆ. ಹಿರಣ್ಯಕಶಿಪು ಪ್ರಹ್ಲಾದಗಾಗಿ ಕೇಳೋದು, ಎಲ್ಲಿದ್ದಾನೆ ನಿಮ್ ದೇವರು, ಎಲ್ಲಿದ್ದಾನೆ ನಿಮ್ ದೇವರು? ಏನಂತಂದ್ರು? ಅಯ್ಯೋ, ಎಲ್ಲ ಕಡೆ ಇದ್ದಾನೆ. ದೇವರು ಎಲ್ಲಿದ್ದಾನೆ ಕೇಳೋದಲ್ಲ, ಎಲ್ಲಿಲ್ಲ ಅಂತ ಹೇಳುದು. ಎಲ್ಲಿ ಇಲ್ಲ? ಅಣುರೇಣು ತೃಣಕಾಷ್ಠ ಪರಿಪೂರ್ಣ ಗೋವಿಂದ. ಅಣುರೇಣು ತೃಣಕಾಷ್ಠ ಪರಿಪೂರ್ಣ ಗೋವಿಂದ. ದಾಸರು ಹೇಳ್ತಾ ಇದ್ದಾರೆ, ರಾಮನೆಲ್ಲಿಹ ಎಂದು ಹೇಳಬೇಡ. ಎಲ್ಲಿ ಭಕ್ತರು ಕರೀತಾರೆ ಅಲ್ಲಿ ರಾಮ ಇದ್ದಾನೆ.
ದೇವರೆಲ್ಲಿದ್ದಾನೆ ದೇವರೆಲ್ಲಿದ್ದಾನೆ ಅಂತ ಆಕ್ಷೇಪ ಮಾಡುವವರು ಅದು ಇವತ್ತು ನಿನ್ನೆಯವರಲ್ಲ. ಆಕ್ಷೇಪ ಮಾತ್ರ ಅಲ್ಲ, ಪ್ರಶ್ನೆಯೂ ಕೂಡ ಸಹಜವಾಗಿ ಪ್ರಶ್ನೆ. ಋಷಿಕುಮಾರ ಅಪ್ಪನ ಹತ್ರ ಕೇಳ್ತಾನೆ, ಅಪ್ಪ ದೇವರು ಎಲ್ಲಿದ್ದಾನೆ? ದೇವರ ಹೆಸರು ಹೇಳ್ಕೊಂಡು ನಾವು ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೇವೆ, ಕಣ್ಣಿಗೆ ಕಾಣದೇ ಇರತಕ್ಕಂತಹ ಒಬ್ಬ ದೇವರನ್ನು ಒಪ್ಪಿಕೊಂಡು ನಾವು ಯಾಕೆ ಇಷ್ಟೆಲ್ಲ ಕಷ್ಟಪಡಬೇಕು? ವ್ರತ, ನಿಯಮ, ನಿಷ್ಠೆ ಅಂತ ಹೇಳಿಕೊಂಡು ಎಷ್ಟು ಕಷ್ಟ. ಎಲ್ಲಿದ್ದಾನೆ ದೇವರು? ಏನು ಹೇಳಬೇಕು ಪ್ರಶ್ನೆಗೆ? ಓ ಅಲ್ಲಿದ್ದಾನೆ ಇಲ್ಲಿದ್ದಾನೆ ಹೇಳಬೇಕು. ಹಾಗೆ ಹೇಳಿಲ್ಲ. ತಂದೆ ಹೇಳ್ತಾ ಇದ್ದಾರೆ ಋಷಿಗಳು, ಮಗು ಒಂದು ತಟ್ಟೆ ತುಂಬ ನೀರು ತಗೊಂಬ. ತಂದದ್ದಾಯಿತು. ಒಂದು ಮುಷ್ಟಿ ಉಪ್ಪು ತಗೊಂಬ, ಆ ನೀರಿಗೆ ಹಾಕು. ಆಯ್ತು, ಹಾಕಿದೆ. ಈ ನೀರನ್ನು ನಾಳೆ ತಗೊಂಬ. ಮರುದಿವಸ ಹಾಗೆ ತಗೊಂಬಂದಾಗ ಅಪ್ಪ ಕೇಳ್ತಾ ಇದ್ದಾರೆ, ಉಪ್ಪು ಹಾಕಿದ್ದೀಯೋ? ಹೌದು ಹಾಕಿದ್ದೇನೆ. ಹಾಗಾದ್ರೆ ತೆಗೆದು ತೋರ್ಕೊಡುದು, ತೆಗೆದು ತೋರಿಸು. ಈಗ ನೋಡ್ತಾರೆ ಋಷಿಪುತ್ರ ಕಣ್ಣಿಗೆ ಕಾಣೋದಿಲ್ಲ. ಯಾಕೆ? ಉಪ್ಪು ಅದರಲ್ಲೆಲ್ಲ ಕರಗಿ ಹೋಗಿದೆ. ನೋಡ್ತಾರೆ, ಉಪ್ಪು ಉಂಟೋ ಇಲ್ಲೋ ಕೇಳಿದ್ರು. ಇಲ್ಲ. ಕಣ್ಣಿಗೆ ಸಿಗಲಿಲ್ಲ, ಕೈ ಹಾಕಿದ್ರೆ ಕೈಗೂ ಸಿಕ್ಕಿಲ್ಲ, ಕೈ ಹಾಕಿದ್ರೆ ಕೈಗೂ ಸಿಕ್ಕಿಲ್ಲ. ನೀನು ನನ್ನ ಕೈಯಾರೆ ಉಪ್ಪು ಹಾಕಿದ್ದೇನೋ ಹೌದು, ಆದ್ರೆ ಅದರಲ್ಲಿ ಇವತ್ತು ಉಪ್ಪಿಲ್ಲ. ಹಾಗಾದ್ರೆ ಆ ಮೇಲ್ಭಾಗದ ನೀರನ್ನು ಸ್ವಲ್ಪ ಕುಡಿದು ನೋಡು. ಮೇಲ್ಭಾಗದ ನೀರನ್ನು ಕುಡಿದ್ರೆ ನೀರು ಉಪ್ಪುಪಾಗಿದೆ. ಮಧ್ಯಭಾಗದ ನೀರು ಅದು ಉಪ್ಪು, ತಳಭಾಗದ ನೀರು ಅದು ಉಪ್ಪು. ಈಗ ಕೇಳ್ತಾ ಇದ್ದಾರೆ, ತಂದೆ ಕೇಳ್ತಾ ಇದ್ದಾರೆ, ಆ ನೀರಲ್ಲಿ ಉಪ್ಪು ಉಂಟೋ ಇಲ್ಲೋ? ಇದೆ. ಎಲ್ಲಿದೆ? ಅಯ್ಯೋ ಎಲ್ಲಿದೆ ಅಂತ ಕೇಳ್ತಾ ಇದ್ದೀರಿ. ಆ ನೀರಿನ ಕಣ ಕಣದಲ್ಲಿ ಕೂಡ ಉಪ್ಪು ವ್ಯಾಪಿಸಿಕೊಂಡು ಇದೆ. ನೀರಿನ ಕಣ ಕಣದಲ್ಲಿಯೂ ಉಪ್ಪು ವ್ಯಾಪಿಸಿಕೊಂಡಿದೆ. ನಿನ್ನೆ ಕೇಳಿದ ಪ್ರಶ್ನೆಗೂ ಇದೇ ಉತ್ತರ. ದೇವರು ಎಲ್ಲಿದ್ದಾನೆ? ದೇವರು ಎಲ್ಲಿದ್ದಾನೆ ಕೇಳೋದಲ್ಲ, ಎಲ್ಲಿಲ್ಲ ಹೇಳು. ಅಣುರೇಣು ತೃಣಕಾಷ್ಠ ಪರಿಪೂರ್ಣ ಗೋವಿಂದ. ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರೆ ಅಲ್ಲಿ ಶ್ರೀರಾಮಚಂದ್ರ. ಈ ಊರಿಗೂ ಅದಕ್ಕೋಸ್ಕರ ಹೆಸರಿಟ್ಟದ್ದು ರಾಮದುರ್ಗ ಅಂತ ಹೇಳಿಕೊಂಡು. ನಾವೊಂದು ನಿಂತ ಸ್ಥಳ ಯಾವುದು ಇವತ್ತು? ಇದು ರಾಯರ ಮಠ. ರಾಯರ ಹೆಸರೇನು ಹೇಳಿ? ರಾಯರ ಹೆಸರೇನು? ರಾಘವೇಂದ್ರ ಅಂತ ಹೇಳಿಕೊಂಡು.
ನಾವು ಮಕ್ಕಳಿಗೆ ಯಾರಿಗಾದ್ರೂ ರಾಘವೇಂದ್ರ ಅಂತ ಹೆಸರಿಟ್ರೆ ಯಾರ ಹೆಸರು ಕೇಳಿದ್ರೆ ರಾಯರ ಹೆಸರು ಅಂತ ಹೇಳ್ತೇವೆ. ರಾಯರನ್ನೇ ಹೋಗಿ ಕೇಳೋಣ, ಇದು ಯಾರ ಹೆಸರು? ಇದು ನನ್ನ ಹೆಸರು ಅಂತ ಅವರು ಹೇಳಲ್ಲ. ಮತ್ತೆ ಯಾರ ಹೆಸರು ಇದು ರಾಘವೇಂದ್ರ ಅಂತ ಹೇಳಿಕೊಂಡು ರಾಮದೇವರ ಹೆಸರು. ರಾಘವೇಂದ್ರ ಅನ್ನೋದು ಯಾರ ಹೆಸರು? ರಾಮದೇವರ ಹೆಸರು. ಯಾಕೆ? ರಾಘವ ಇಂದ್ರ. ಯದುಕುಲದಲ್ಲಿ ಬಂದವರೆಲ್ಲ ಯಾದವರು, ಕುರುವಂಶದಲ್ಲಿ ಬಂದವರೆಲ್ಲ ಕೌರವರು, ಪಾಂಡುವಿನ ವಂಶದಲ್ಲಿ ಬಂದವರೆಲ್ಲ ಪಾಂಡವರು, ಅದರಂತೆ ರಘುವಿನ ವಂಶದಲ್ಲಿ ಬಂದವರೆಲ್ಲ ರಾಘವರು. ರಘುವಿನ ವಂಶದಲ್ಲಿ ಬಂದವರೆಲ್ಲ ರಾಘವರು. ಶ್ರೀರಾಮಚಂದ್ರನ ಹಿರಿಯ ತಲೆ ರಘು ಅಂತ ಒಬ್ಬ ರಾಜ ಆಗಿ ಹೋದ, ರಘು ಅಂತ ರಾಜ. ಕುರು ಅಂತ ಒಬ್ಬ ರಾಜ ಆಗಿ ಹೋದ, ಎಲ್ಲರೂ ಕೂಡ ಕೌರವರು. ಯದು ಅಂತ ಒಬ್ಬ ರಾಜ ಆದ, ಎಲ್ಲರ ಆ ಬಳಿಕ ಬಂದವರಲ್ಲಿ ಯಾದವರು. ರಘು ಅಂತ ಒಬ್ಬ ರಾಜ ಆಗಿ ಹೋದ, ಅವನ ಸಂತತಿಯೆಲ್ಲ ಮುಂದೆ ರಾಘವರು. ಆ ರಾಘವರಲ್ಲಿ ಇಂದ್ರ ಶ್ರೇಷ್ಠನಾದವ, ಅವನು ರಾಘವ ಇಂದ್ರ. ಯಾದವೇಂದ್ರ ಕೃಷ್ಣ, ರಾಘವೇಂದ್ರ ರಾಮ. ಹಾಗಾದ್ರೆ ರಾಘವೇಂದ್ರ ಅಂದ್ರೆ ಯಾರು? ರಾಘವೇಂದ್ರ ಅಂದ್ರೆ ರಾಮದೇವರು. ರಾಘವೇಂದ್ರ ಗುರು ಸಾರ್ವಭೌಮರು ಅವರಿಗೆ ಇಟ್ಕೊಂಡಿರುವ ಹೆಸರು ಏನು? ರಾಘವೇಂದ್ರ. ಈ ಮೂಲಕ ನಮಗೂ ಕೂಡ ಈ ಹೆಸರಿನ ಮೂಲಕ ಸೂಚನೆ ಕೊಡ್ತಾ ಇದ್ದಾರೆ, ನಮ್ಮ ಮಕ್ಕಳಿಗೆ ಹೀಗೆ ರಾಮದೇವರನ್ನು ನೆನಪಿಸುವಂತಹ ಹೆಸರು ಇಡಬೇಕು. ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ದಾಯಿತು. ಅಯೋಧ್ಯೆ ಸಾಮಾನ್ಯ ಊರಲ್ಲ. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾಪುರಿ, ದ್ವಾರಾವತಿ ಚೈವ ಸಪ್ತೈತಾ ಮೋಕ್ಷದಾಯಿಕ. ಭರತಖಂಡದಲ್ಲಿ ಮೋಕ್ಷದಾಯಕವಾದಂತಹ 7 ಕ್ಷೇತ್ರಗಳಿದ್ದಾವೆ. ಅವುಗಳಲ್ಲಿ ಮೊತ್ತ ಮೊದಲನೇದಾಗಿ ಪರಿಗಣಿತವಾಗಿರುವಂತಹದ್ದು ಅಯೋಧ್ಯ. ಅಂತಹ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಅವತಾರ ಆಯಿತು. ಆ ಅಯೋಧ್ಯೆಯಲ್ಲಿ ಭವ್ಯವಾದಂತಹ ರಾಮ ಮಂದಿರ ಇತ್ತು. ಕಾರಣಾಂತರದಿಂದಾಗಿ ಅದು ವಿಮತಿಯರ ಆಕ್ರಮಣಕ್ಕೆ ತುತ್ತಾಗಿ ವಿನಷ್ಟವಾಗಿ ಹೋದಾಗ ಮತ್ತೆ ಮತ್ತೆ ಆ ಸ್ಥಳದಲ್ಲಿ ರಾಮ ಮಂದಿರ ಕಟ್ಟಿದವರು ಅನೇಕ ಮಂದಿ. ಪುನಃ ನಾವು ಇವತ್ತು ಕಂಡಿದ್ದೇವೆ 500 ವರ್ಷಗಳ ಕಾಯುವಿಕೆಯ ನಂತರ ರಾಮ ಮಂದಿರ ಕಟ್ಟಿದ್ದಾಯಿತು. ಒಂದು ಕಾಲಕ್ಕೆ ಇದು ಆಗು ಹೋಗುವ ಮಾತೇ ಅಲ್ಲ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗು ಹೋಗುವ ಮಾತೇ ಅಲ್ಲ, ಬರಿದೇ ಕನಸು ಅಂತ ಅಂದಿದ್ದದ್ದು ಅಂತಹ ಕನಸು ಕೂಡ ನನಸಾಯಿತು.
ಇಷ್ಟು 500 ವರ್ಷಗಳ ಹೋರಾಟ ಆಯಿತು, ನಮ್ಮ ಜವಾಬ್ದಾರಿ ಮುಗಿಯಿತು. ಇಲ್ಲ, ಇವಾಗ ಹೊಸತಾಗಿ ಶುರುವಾಯಿತು. ಮಂದಿರ ಕಟ್ಟೋದು ದೊಡ್ಡದಲ್ಲ, ಈಗ ಮಂದಿರ ಕಟ್ಟಿ ಆಯಿತು. ಮಂದಿರವನ್ನು ಮಂದಿರವನ್ನಾಗಿ ಉಳಿಸಿಕೊಳ್ಳೋದಿದೆಯಲ್ಲ, ಇದು ಇವಾಗ ದೊಡ್ಡ ಜವಾಬ್ದಾರಿ. ಮಂದಿರವನ್ನು ಮಂದಿರವನ್ನಾಗಿ ಉಳಿಸಿಕೊಳ್ಳಬೇಕು. ಮಂದಿರವನ್ನು ಮಂದಿರವನ್ನಾಗಿ ಉಳಿಸಿಕೊಳ್ಳಬೇಕು ಅಂತಿದ್ರೆ ನಾವು ಹಿಂದೂಗಳು ಈ ಭರತಖಂಡದಲ್ಲಿ ಹಿಂದೂಗಳಾಗಿ ಉಳಿಬೇಕು. ಹಿಂದೂಗಳು ಹಿಂದೂಗಳಾಗೇ ಉಳಿಬೇಕು. ಯಾರು ಎಷ್ಟು ವರ್ಷ, 10 ವರ್ಷ, 100 ವರ್ಷ, 1000 ವರ್ಷ ಅಲ್ಲ, ಆಚಂದ್ರಾರ್ಕವಾಗಿ ಮಂದಿರ ಮಂದಿರವಾಗಿ ಉಳಿಬೇಕು, ಆಚಂದ್ರಾರ್ಕವಾಗಿ ಹಿಂದೂಗಳು ಹಿಂದೂಗಳಾಗಿ ಉಳಿಬೇಕು. ಯಾರು, ನಾವಾ ನೀವಾ? ಇಲ್ಲ, ನಮ್ಮ ಮುಂದಿನ ಸಂತತಿ. ನಮ್ಮ ಮುಂದಿನ ಸಂತತಿ ಎಷ್ಟು ಕಾಲ ನಾವು ಹಿಂದೂಗಳಾಗಿ ಉಳಿತೇವೆ, ರಾಮ ಮಂದಿರ ಮಂದಿರವಾಗಿ ಉಳಿಯುತ್ತೆ. ನಮ್ಮ ಸಂತತಿ ಹಿಂದೂಗಳಾಗಿ ಉಳಿಬೇಕು ಅಂತಿದ್ರೆ ನಮ್ಮ ಮಕ್ಕಳಿಗೆ ನಾವು ಅಂತಹ ಸಂಸ್ಕೃತಿಯನ್ನು ಕೊಡಬೇಕು. ನಮ್ಮ ಮಕ್ಕಳಿಗೆ ನಾವು ಅಂತಹ ಸಂಸ್ಕೃತಿಯನ್ನು ಕೊಡಬೇಕು. ಅದು ದೂರ ಆಗಬೇಕು, ಸಮಾಜದ ನೆಮ್ಮದಿ ಶಾಂತಿ ನೆಲೆಸಬೇಕು ಅಂತಿದ್ರೆ ರಾಮನ ಸಂಸ್ಕೃತಿಯನ್ನು ನಾವು ಸ್ವೀಕರಿಸಬೇಕು. ಮಕ್ಕಳಿಗೆ ನಾವು ಸಂಸ್ಕೃತಿ ಪರಿಚಯ ಮಾಡಿಕೊಡೋದು ಯಾವಾಗ, ಎಲ್ಲಿ, ಹೇಗೆ? ಇವತ್ತು ಶಾಲಾ ಕಾಲೇಜುಗಳಲ್ಲಿ ನೀತಿ ಶಿಕ್ಷಣದ ವ್ಯವಸ್ಥೆಯೇ ಇಲ್ಲ. ಶಾಲಾ ಕಾಲೇಜುಗಳಲ್ಲಿ ನೀತಿ ಶಿಕ್ಷಣದ ವ್ಯವಸ್ಥೆ ಇಲ್ಲ. ನಮ್ಮ ನಮ್ಮ ಮನೆಯಲ್ಲಿ ತಿಳಿಸ್ಕೊಳ್ಳಿಕ್ಕೆ ನಮಗೆ ಪುರುಸೊತ್ತೇ ಇಲ್ಲ. ಮನೆಯಲ್ಲಿ ತಿಳಿಸ್ಕೊಳ್ಳಿಕ್ಕೆ ನಮಗೆ ಪುರುಸೊತ್ತೇ ಇಲ್ಲ. ಮಕ್ಕಳು ಹೀಗೆ ಸಂಸ್ಕೃತಿಯಿಂದ ವಂಚಿತರಾದರು ಅಂತಂದ್ರೆ ನಾಳೆ ದಿವಸ ರಾಮರಾಜ್ಯ ಅಲ್ಲ, ಲೋಕದಲ್ಲೆಡೆ ರಾವಣ ರಾಜ್ಯ, ಯಾರಿಗೂ ನೆಮ್ಮದಿ ಇಲ್ಲ. ಹಾಗಾಗಬಾರದು ಅಂತಿದ್ರೆ ಮಕ್ಕಳಿಗೆ ನಾವು ರಾಮನ ಸಂಸ್ಕೃತಿಯನ್ನು ಪರಿಚಯ ಮಾಡಿಸಿಕೊಡಬೇಕು, ರಾಮಾಯಣವನ್ನು ನಾವು ಮಕ್ಕಳಿಗೆ ತಿಳಿಸಿಕೊಡಬೇಕು, ನಿತ್ಯ ರಾಮ ಮಂತ್ರ ಭಜನೆ ಆಗಬೇಕು. ಮಕ್ಕಳಿಗೆ ರಾಮನಿಗೆ ಸಂಬಂಧಪಟ್ಟಂತಹ ಹೆಸರನ್ನು ನೀಡಬೇಕು. ಮಕ್ಕಳಿಗೆ ಸಂಸ್ಕೃತಿ ಪರಿಚಯ ಎಲ್ಲಿಂದಾಗಬೇಕು, ಸಂಸ್ಕಾರದ ಪರಿಚಯ ಎಲ್ಲಿಂದಾಗಬೇಕು? ನಾಮಕರಣದಿಂದ ಶುರುವಾಗಬೇಕು. ಮಕ್ಕಳಿಗೆ ರಾಮನ ಹೆಸರಿಡೋಣ, ಬೇಡ ರಾಮಾಯಣಕ್ಕೆ ಸಂಬಂಧಪಟ್ಟಂತ ಯಾವುದಾದ್ರೂ ಒಂದು ಹೆಸರಿಡೋಣ, ಪುರಾಣಕ್ಕೆ ಸಂಬಂಧಪಟ್ಟಂತ ಯಾವುದಾದ್ರೂ ಹೆಸರಿಡೋಣ, ವೇದದಲ್ಲಿ ಉಪನಿಷತ್ತುಗಳಲ್ಲಿ ಬರುವ ಒಂದು ಹೆಸರನ್ನು ಇಡೋಣ. ನಾಳೆ ದಿವಸ ಮಗು ನನ್ನ ಹೆಸರಿನ ಹಿನ್ನೆಲೆ ಏನು, ನನ್ನ ಹೆಸರು ಏನರ್ಥ ಅಂತ ಡಿಕ್ಷನರಿ ಹುಡುಕಿ ಹೋದ್ರು ಕೂಡ ಅದಕ್ಕೆ ರಾಮಾಯಣದ ಸಂಗತಿ ಸಿಗತ್ತೆ, ಪುರಾಣದ ಪ್ರಪಂಚ ತೆರೆದುಕೊಳ್ಳುತ್ತೆ.
ಅಲ್ಲಿ ನಮ್ಮ ಅಡಕವಾಗಿದೆ ಈ ಮಣ್ಣಿನ ಸಂಸ್ಕೃತಿ. ಅಷ್ಟು ಪರಿಚಯ ಆಗುತ್ತೆ. ನಾವು ಇವತ್ತೇನ್ ಮಾಡ್ತಾ ಇದ್ದೇವೆ? ಮಕ್ಕಳಿಗೆ ಯಾವ ತರನಾದಂತಹ ಹೆಸರನ್ನು ಇಡ್ತಾ ಇದ್ದೇವೆ? ಯಾವುದೋ ಒಂದು 2 ಅಕ್ಷರ 3 ಅಕ್ಷರ ಆದ್ರೆ ಸಾಕು, ಯಾವ ಅರ್ಥವೂ ಬೇಕಾಗಿಲ್ಲ. ಅಂತಹ ಹೆಸರನ್ನಿಟ್ಟರೆ ಮಕ್ಕಳಿಗೆ ನಾಳೆ ನೋಡಿ, ಶಾಲಾ ಕಾಲೇಜಲ್ಲಿ ಸಂಸ್ಕೃತಿ ಪರಿಚಯ ಇಲ್ಲ, ಮನೆಯಲ್ಲಿ ನಾವು ಪಾಠ ಮಾಡಿಲ್ಲ, ಮಗುವಿಗೆ ತನ್ನ ಸಂಸ್ಕೃತಿಯ ಪರಿಚಯ ಮಾಡಿಸ್ಕೊಳ್ಬೇಕು ಅಂತ ಹೊರಟ್ರೆ ದಾರಿ ಯಾವುದು? ಇದ್ದ ಒಂದು ದಾರಿಯನ್ನು ಕೂಡ ನಾವು ಮುಚ್ಚಿಬಿಟ್ಟ ಹಾಗಾಯ್ತು. ಹಾಗಾಗದೆ ನಮ್ಮ ಮಕ್ಕಳಿಗೆ ಒಳ್ಳೆ ಹೆಸರಿಡೋಣ. ಇಲ್ಲ, ಮಕ್ಕಳಿಗೆ ಹೆಸರಿಟ್ಟಾಗಿದೆ, ಏನು ಚಿಂತೆ ಇಲ್ಲ, ಪುನರ್ನಾಮಕರಣ ಮಾಡೋಣ, ಪುನರ್ನಾಮಕರಣ ಮಾಡೋಣ. ನಾವು ಮಾಡಿಲ್ಲ ಅಂತಂದ್ರೆ, ಮಕ್ಕಳಿಗೆ ನಾವು ಸಂಸ್ಕೃತಿ ಪರಿಚಯ ಮಾಡಿಕೊಟ್ಟಿಲ್ಲ ಅಂತಂದ್ರೆ, ನಾಳೆ ದಿವಸ ನಮ್ಮ ಮನೆಯಿಂದ ಹೊರಬಿದ್ದು ಇನ್ನೆಲ್ಲಿಗೋ ಹೋಗಿ ತಮ್ಮ ಹೆಸರನ್ನು ಬದಲಿಸ್ಕೋತಾರೆ. ನಮ್ಮ ಸಂಸ್ಕೃತಿಯಿಂದಲೇ ವಿಮುಖರಾಗಿ ಇನ್ಯಾರ ಜೊತೆಗೆ ಸೇರಿಕೊಂಡು, ವಿಮತಿಯರಲ್ಲಿ ಸೇರಿಕೊಂಡು ತಮ್ಮ ಹೆಸರನ್ನು ಮಾರ್ಪಡಿಸಿಕೊಳ್ತಾ ಇದ್ದಾರೆ. ಅದು ಒಳ್ಳೆಯದು ಇಲ್ಲ, ಆಲ್ರೆಡಿ ನಾವೇ ಪುನರ್ನಾಮಕರಣ ಮಾಡೋಣ. ನಾಮಕರಣದ ಮಹತ್ವವನ್ನು ನಾವು ಗಮನಿಸಿಕೊಂಡು ಅದನ್ನೇ ಹೇಳಿದೆ ನೋಡಿ, ನಮಗೆ ರಾಯರು ಗುರುಗಳು, ರಾಯರು ಗುರುಗಳು. ಗುರುಗಳು ಏನ್ ಮಾಡ್ತಾರೆ? ತಮ್ಮ ಹೆಸರಿನ ಮೂಲಕವೇ ನಮಗೆ ಪಾಠ ಮಾಡಿಕೊಡ್ತಾ ಇದ್ದಾರೆ. ನೀವು ಕೂಡ ಮಕ್ಕಳಿಗೆ ಈ ಹೆಸರಿಡಿ, ರಾಘವೇಂದ್ರ, ರಾಮನ ಪರಿಚಯ ಮಾಡಿಕೊಳ್ಳುವಂತಹ ಹೆಸರಿಡಿ, ರಾಮನನ್ನು ನೆನಪಿಸುವಂತಹ ಹೆಸರಿಡಿ. ನಿಂತಂತಹ ನೆಲ ರಾಮದುರ್ಗ. ನೋಡಿ, ಕೇವಲ ಮಂದಿಗೆ ಮಾತ್ರ ಅಲ್ಲ, ಮಂದಿಗೆ ಮಾತ್ರ ಅಲ್ಲ, ಊರಿಗೂ ಕೂಡ ಹೆಸರೇನಿಟ್ರು? ರಾಮನ ಹೆಸರನ್ನಿಟ್ರು. ಅಂತಹ ರಾಮದುರ್ಗದ ಜನತೆ ಧನ್ಯ. ಯಾವ ಊರಿಂದ ಬಂದಿರಿ ಕೇಳಿದ್ರೆ ಹೇಳಬೇಕು ರಾಮದುರ್ಗ. ಮಾತು ಮಾತಿನಲ್ಲೂ ನೀವು ಯಾವ ಊರಲ್ಲಿದ್ದೀರಿ? ರಾಮದುರ್ಗದಲ್ಲಿ. ಎಷ್ಟು ದೊಡ್ಡ ಭಾಗ್ಯ ನೋಡಿ. ರಾಮ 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 ರಾಮ, ಅಲ್ಲಿ ನೋಡೋದು ರಾಮ. ನೋಡಿ, ಒಂದು ರೌಂಡ್ ಬನ್ನಿ, ನಾವು ಬರುವಾಗ ನೋಡಿದ್ರೆ ಎಲ್ಲಿ ಬೋರ್ಡ್ ನೋಡಿದ್ರು ಕೂಡ ರಾಮ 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 ರಾಮ, ರಾಮದುರ್ಗ ರಾಮದುರ್ಗ ರಾಮ, ಎಲ್ಲ ಕಡೆ ರಾಮ. ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ. ಈ ರೀತಿಯಲ್ಲಿ ಎಲ್ಲಿದ್ದಾರೆ ರಾಮದೇವರು? ಗ್ರಾಮ ಗ್ರಾಮದಲ್ಲೂ ಇದ್ದಾನೆ, ರಾಮನಿದ್ದ ಸ್ಥಳವೇ ಇಲ್ಲ. ಅಂತಹ ರಾಮನ ವ್ಯಕ್ತಿತ್ವ ನಮ್ಮ ಮಕ್ಕಳಿಗೆ ನಾವು ನೀಡೋಣ. ಆ ದಿಸೆಯಲ್ಲಿ ಇವತ್ತು ನೀವು ಇಷ್ಟೆಲ್ಲ ವೈಭವದ ಸಮ್ಮಾನವನ್ನು, ಗೌರವವನ್ನು, ಮೆರವಣಿಗೆಯನ್ನು ಮಾಡಿದ್ದೀರಿ. ಇದು ಯಾರಿಗೆ? ರಾಮನಿಗೆ. ಇಂತಹ ಎಲ್ಲ ಗೌರವ ಸಾರ್ಥಕ ಆಗುವುದು ನಮ್ಮ ಮಕ್ಕಳಿಗೆ ನಾವು ಒಳ್ಳೆಯ ಹೆಸರನ್ನು ಇಟ್ಟಾಗ.
ಈ ಊರಿನ ಇಂತಹ ಸಂಸ್ಕೃತಿ ಎಲ್ಲ ಊರುಗಳಿಗೂ ಕೂಡ ದೊಡ್ಡ ಒಂದು ಸ್ಫೂರ್ತಿಯಾಗಿ ಮಕ್ಕಳೆಲ್ಲರಿಗೂ ನಾವು ಒಳ್ಳೆಯ ಹೆಸರು ನೀಡುವಂತೆ, ಆ ಮೂಲಕ ರಾಮನ ನೆನಪು ಸದಾ ನಮ್ಮಲ್ಲಿ ಜಾಗೃತವಾಗಿರುವಂತೆ ಮಾಡಿದೆವು ಅಂತಂದರೆ ನಾವು ಕಟ್ಟಿರುವಂತಹ ರಾಮ ಮಂದಿರ ಆಚಂದ್ರಾರ್ಕವಾಗಿ ಉಳಿಯುತ್ತೆ. ನಮ್ಮ ಸಂಸ್ಕೃತಿ ಆಚಂದ್ರಾರ್ಕವಾಗಿ ಉಳಿದು ಅಂತಂದರೆ ರಾಮ ಮಂದಿರವು ಆಚಂದ್ರಾರ್ಕವಾಗಿ ಉಳಿಯುತ್ತೆ. ರಾಮದೇವರು ನಮಗೆಲ್ಲರಿಗೂ ಕೂಡ ಅಂತಹ ಸ್ಫೂರ್ತಿಯನ್ನು ನೀಡಲಿ. ಶ್ರೀರಾಮಚಂದ್ರನ ಶ್ರೀರಕ್ಷೆ ನಮ್ಮೆಲ್ಲರ ಬದುಕಿನಲ್ಲಿ ನಿರಂತರ ಇರಲಿ. ಶ್ರೀಕೃಷ್ಣ ಅಂದ, ಯೋಗಕ್ಷೇಮಂ ವಹಾಮ್ಯಹಂ. ರಾಮನು ಅಂತಹದ್ದೇ ಪ್ರತಿಜ್ಞೆ ಮಾಡಿದ. ಸಕೃದೇವ ಪ್ರಪನ್ನಾಯ ತವಾತ್ಮೀತಿ ಯಾಚತೆ ಅಭಯಂ ಸರ್ವಭೂತೇಭ್ಯಃ ದದಾಮಿ ಏತದ್ ವ್ರತಂ ಮಮ. ವಿಭೀಷಣ ಬಂದಾಗ ಎಲ್ಲರೂ ಹೇಳಿದ್ರು, ಇಲ್ಲ ಅವನು ತಗೋಬಾರದು, ಯಾಕೆ ಶತ್ರುಪಾಳ್ಯದಿಂದ ಬಂದವ, ತಗೋಬೇಡ ತಗೋಬೇಡ. ರಾಮ ಹೇಳಿದ, ರಾಮ ಏನು, ಆ ವಿಭೀಷಣ ಏನು? ವಿಭೀಷಣ ರಾಮನ ಹತ್ರಕ್ಕೆ ಬಂದಾಗ ಎಲ್ಲರೂ ಹೇಳಿದ್ರು, ತಗೋಬೇಡಿ ತಗೋಬೇಡ, ಶತ್ರುಪಾಳ್ಯದಿಂದ ಬಂದವ, ರಾವಣನ ತಮ್ಮ, ತಗೋಬೇಡ ತಗೋಬೇಡ. ರಾಮ ಹೇಳಿದ, ವಿಭೀಷಣ ಏನು, ರಾವಣನೇ ಒಂದು ಶರಣು ಬಂದ ಅಂತಾದ್ರೂ ಕೂಡ ನಾನು ಅವನಿಗೆ ಅಭಯ ಕೊಡ್ತಾ ಇದ್ದೇನೆ, ಯಾರೇ ಇರಲಿ ಸಕೃದೇವ ಪ್ರಪನ್ನಾಯ, ಒಂದೇ ಒಂದು ಬಾರಿ ಶರಣು ಬಂದು ನಾನು ನಿನ್ನವ, ನನ್ನ ರಕ್ಷಣೆ ಮಾಡುವಂತ ಪ್ರಾರ್ಥನೆ ಮಾಡಿಕೊಂಡ್ರೆ ಅವನಿಗೆ ರಕ್ಷಣೆ ಕೊಡ್ತೇನೆ. ಇದು ನನ್ನ ವ್ರತ, ಇದು ನನ್ನ ವ್ರತ. ನಾವೆಲ್ಲ ದೇವರ ಹೆಸರಲ್ಲಿ ವ್ರತ ಸ್ವೀಕಾರ ಮಾಡ್ತೇವೆ. ಸತ್ಯನಾರಾಯಣ ವ್ರತ, ಶನೈಶ್ವರ ವ್ರತ, ಇನ್ನೊಂದು ವ್ರತ, ಗಣೇಶ ವ್ರತ, ಅನಂತ ವ್ರತ. ದೇವರು ಹೇಳ್ತಾನೆ, ನಾನು ಭಕ್ತರ ಮೇಲೆ ವ್ರತ ಸ್ವೀಕಾರ ಹೆಸರಲ್ಲಿ ವ್ರತ ಸ್ವೀಕಾರ ಮಾಡಿದ್ದೇನೆ. ಸರ್ವ ಅಭಯಂ ಸರ್ವಭೂತೇಭ್ಯಃ ದದಾಮಿ ಇದಂ ವ್ರತಂ ಮಮ. ರಾಮನನ್ನು ಹಾಗೆ ನಾವು ಶರಣು ಹೊಂದೋಣ. ರಾಮನ ಅನುಗ್ರಹ ಶ್ರೀರಕ್ಷೆ ಎಲ್ಲ ಮಂದಿಗೆ ನಿರಂತರ ಇರಲಿ ಅಂತ ರಾಮದೇವರು ಮತ್ತೊಮ್ಮೆ ಪ್ರಾರ್ಥಿಸಿ, ರಾಮದುರ್ಗದ ಮಂದಿಯ ಎಲ್ಲ ಭಕ್ತವರ್ಗಕ್ಕೆ ರಾಮನ ಅನುಗ್ರಹವನ್ನು, ಕೃಷ್ಣನ ಅನುಗ್ರಹವನ್ನು ಪ್ರಾರ್ಥನೆ ಮಾಡ್ತಾ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಕೃಷ್ಣ ಅರ್ಪಿತಮಸ್ತು. ಎಲ್ಲರಿಗೂ ನಮಸ್ಕಾರ.